Om shanti. ಪರಮಾತ್ಮನ ಕರ್ತವ್ಯಗಳು. ಪರಮಾತ್ಮ ತನ್ನ ಕರ್ತವ್ಯವನ್ನು ತಾನೇ ನೇರವಾಗಿ ಮಾಡದೆ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಶಂಕರನ ಮೂಲಕ ತನ್ನ ದಿವ್ಯ ಕರ್ತವ್ಯವನ್ನು ಮಾಡುವನು. ವಿಷ್ಣುವಿನ ಮೂಲಕ ಪಾಲನೆಯನ್ನು ಪರಮಾತ್ಮನೇ ಮಾಡುವನು. ವಿಷ್ಣುವಿನ ಪಾತ್ರ ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರು. ಅವರು ಸತ್ಯುಗದಲ್ಲಿ ರಾಜ ರಾಣಿಯಾಗಿರುತ್ತಾರೆ. ಅವರ ರಾಜ್ಯ ಆದಿ ಸನಾತನ ದೇವಿ ದೇವತಾ ಧರ್ಮದ ರಾಜ್ಯ ನಡೆಯುವುದು. ಲಕ್ಷ್ಮೀನಾರಾಯಣ ಇಬ್ಬರು ಸೇರಿಸಿ ನಾಲ್ಕು ಭುಜಧಾರಿ ವಿಷ್ಣು ಎನ್ನಲಾಗುವುದು. ಚತುರ್ಭುಜಧಾರಿ ವಿಷ್ಣು ಆಗಿದ್ದಾರೆ ಎಂದು ನಂಬುವರು. ವಿಷ್ಣುವಿನ ಈ ರೂಪವು ಸತ್ಯಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗವಿತ್ತು ಎಂಬುದರ ಸಾಂಕೇತಿಕ ಗುರುತಾಗಿದೆ. ಆವಾಗ ಪವಿತ್ರ ಪ್ರವೃತ್ತಿ ಮಾರ್ಗ ಇದು ಪವಿತ್ರವಾಗಿತ್ತು. ಅಲ್ಲಿ ಯಾವುದೇ ವಿಕಾರದ ಮಾತಿಲ್ಲ, ಯಾವುದೇ ಅಸುರಿ ಗುಣ ಅಲ್ಲಿ ಇರುವುದಿಲ್ಲ. ಯಾಕೆಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ದೇವತೆಗಳು ಸಂಪೂರ್ಣ ಪವಿತ್ರರು ಹಾಗೂ ನಿರ್ವಿಕಾರಿಗಳು, ನಿರಹಂಕಾರಿಗಳು ಆಗಿರುತ್ತಾರೆ. ಅವರು ಅಹಿಂಸಾ ಪರಮೋ ಧರ್ಮಿಗಳು ಕೂಡ ಆಗಿರುತ್ತಾರೆ. ಸತ್ಯುಗದಲ್ಲಿ ಸಂಪೂರ್ಣ ಪರಿಶುದ್ಧರು ಹಾಗೂ ಪವಿತ್ರರು ಆದ ದೇವತೆಗಳು ಮಾತ್ರ ಅಲ್ಲಿ ಇರುತ್ತಾರೆ. ಅದು ಸತೋಪ್ರಧಾನ ಜಗತ್ತು ಆಗಿರುತ್ತದೆ. ವಿಷ್ಣುವಿಗೆ ಭಕ್ತಿ ಮಾರ್ಗದಲ್ಲಿ ನಾಲ್ಕು ಅಲಂಕಾರಗಳನ್ನು, ನಾಲ್ಕು ಭುಜಗಳು, ನಾಲ್ಕು ಅಲಂಕಾರಗಳನ್ನು ತೋರಿಸುವರು. ಆ ನಾಲ್ಕು ಭುಜಗಳು, ನಾಲ್ಕು ಅಲಂಕಾರಗಳು ಯಾವುವು ಎಂದರೆ ಶಂಕು, ಚಕ್ರ, ಗದೆ ಹಾಗೂ ಪದ್ಮ. ಈ ನಾಲ್ಕು ಅಲಂಕಾರಗಳು ಆಧ್ಯಾತ್ಮಿಕವಾಗಿ ಅರ್ಥವಿದೆ. ಶಂಕು ಇದು ಮಧುರ ಮಾತು, ಜ್ಞಾನದ ಶಂಖನಾದ ಮಾಡಿದುದರ ಪ್ರತೀಕ ಆಗಿದೆ. ಸುಖಕರ ಸಂಭಾಷಣೆ ಇತ್ಯಾದಿ. ಹಾಗೂ ಚಕ್ರವು ಆತ್ಮನ ಪಾತ್ರ ಈ ಸೃಷ್ಟಿ ಚಕ್ರದಲ್ಲಿ ಯಾವುದು ಎಂಬುದರ ಜ್ಞಾನದ ಸಾಂಕೇತಿಕ ಚಿಹ್ನೆಯಾಗಿದೆ. ಅದಕ್ಕೋಸ್ಕರ ಇದು ಸ್ವದರ್ಶನ ಚಕ್ರ ಆಗಿದೆ.
ಸ್ವಯಂ ಆತ್ಮನ ದರ್ಶನ ಈ ಸೃಷ್ಟಿ ಚಕ್ರದಲ್ಲಿ ಇರುವುದರ ಜ್ಞಾನ ಚಕ್ರ ಆಗಿದೆ. ಇದು ಸ್ವಯಂನ ದರ್ಶನ ಮಾಡಿಕೊಳ್ಳುವುದು. ಈ ಸೃಷ್ಟಿ ಚಕ್ರದಲ್ಲಿ ಆತ್ಮ ಅಂದರೆ ಸ್ವಯಂನ ಪಾತ್ರ ಹೇಗಿದೆ ಎಂದು ತಿಳಿಯುವುದಾಗಿದೆ. ಗದೆಯು ಅಸುರಿ ಗುಣಗಳ ವಿನಾಶ ಮಾಡಿದುದರ ಸೂಚಕವಾಗಿದೆ. ಈ ಜ್ಞಾನ ಗದೆಯಿಂದ ಅಸುರಿ ಗುಣಗಳ ಅಂತ್ಯಗೊಳಿಸುವುದಾಗಿದೆ. ಈ ಜ್ಞಾನದ ಗದೆಯು ಕಾಮ, ಕ್ರೋಧ, ಲೋಭ, ಮೋಹ ಹಾಗೂ ಅಹಂಕಾರಗಳೆಂಬ ಅಸುರಿ ವಿಕಾರಿ ಗುಣಗಳನ್ನು ಅಥವಾ ಸರ್ಪಗಳನ್ನು ಮೆಟ್ಟಿ ಅಧೀನ ಮಾಡಿ ವಿಜಯಿ ಆದ ಸಾಂಕೇತಿಕ ಚಿಹ್ನೆ ಆಗಿದೆ. ಮತ್ತು ಪದ್ಮ ಅಂದರೆ ಕಮಲದ ಹೂವು. ಇದು ಮಾನವರು ಸಂಸಾರ ಎಂಬ ಸಾಗರದಲ್ಲಿ, ಸಂಸಾರ ಎಂಬ ಕೆಸರಿನಲ್ಲಿ ಇದ್ದರೂ ಕಮಲ ಹೂವು ತೆರನಾಗಿ ಇರುವುದು ಅದರ ಸೂಚಕವಾಗಿದೆ. ಕಮಲ ಕೆಸರಿನಲ್ಲಿದ್ದರೂ ಕಮಲದ ಹೂ ಆ ಕೆಸರನ್ನು ಅಂಟಿಕೊಳ್ಳದೆ ನಿರ್ಲಿಪ್ತ ಆಗಿ ಅರಳಿ ನಿಂತಿರುತ್ತದೆ. ತನ್ನ ಪವಿತ್ರತೆ ಅಳಿಸದೆ ನೀರು ಕೆಸರಿನಲ್ಲಿ ಅಲಿಪ್ತ ಆಗಿರುವುದು. ಅದೇ ಪ್ರಕಾರ ಮಾನವರು ಈ ಸಂಸಾರ ಎಂಬ ಕೆಸರು ಅಂದರೆ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಅನಾಸಕ್ತ ಸ್ಥಿತಿ, ವೈರಾಗ್ಯ ಜೀವನ ಹಾಗೂ ಪವಿತ್ರತೆ ಜೀವನದ ಉದಾಹರಣೆ ಈ ಪದ್ಮಕಮಲ ಹೂವಾಗಿದೆ. ಈ ನಾಲ್ಕು ಗುಣ ವಿಶೇಷತೆಗಳನ್ನು ಯಾರು ಧರಿಸುವರು ಅವರು ದೇವತಾ ಸಮಾನ ವಿಷ್ಣು ತೆರನಾಗಿ ಶ್ರೇಷ್ಠರು ಪೂಜ್ಯರು ಆಗುವರು. Om shanti.